ಅದಕ್ಕ ತಮ್ಮ ನಮ್ಮ ಅಣ್ಣ ಬಹಳ ಧಾರ್ಮಿಕವಾಗಿ ಬಹಳ ಇದಾಗಿ ಹಾಡುಗತ್ತಾನ, ಬಹಳ ಧಾರ್ಮಿಕವಾಗಿ ಮಾತಾಡಗತ್ತಾನ.
ಹೌದ ಹೌದ.
ಅದಕ್ಕ ತಮ್ಮ ನಮ್ಮ ಅಣ್ಣ ಅನ್ಕರ,
ಹಾ
ನೀ ಆರು ವರ್ಷ ಐತಿ ಮ್ಯಾಳ ಮಾಡಿ ಹಿಂಗ ಅಡಗತ್ತಿದಿ, ನಾನ್ ಖಾಲಿ ಆರ ತಿಂಗಳು ಮ್ಯಾಳ ಮಾಡಿ ಹಿಂಗ ಅಡಗತ್ತೀನ.
ಹಾ
ಯಾರು ಕಾರ್ಯಕ್ರಮ ಹೆಚ್ಚಾಗ್ಯಾವ ತಿಳ್ಕೊಂಡು ಹಾಡೋಣ ನೀ.
ಹಾ
ಅದಕ್ಕ ತಮ್ಮ ಇದು ಸ್ವಂತ ಸಾಹಿತ್ಯ ಬರೆದು ಸ್ವಂತ ಇವತ್ತೇ ಬರೆದು ಇಲ್ಲೇ ಹಾಡಗತ್ತೀನಿ. ಇದು
ಚೇಪನಾಗ ಬರ್ದಿಲ್ಲ ಬಂದು ಟೇಜಿಗಾರ ವಯಸ್ಸು ಹಾಡ.
ಇದು ಇಲ್ಲೇ ಬರೆದು ಇಲ್ಲೇ ಹಾಡಗತ್ತೀನಿ, ಇಲ್ಲೇ ಕೇಳೋಣ ನೀ.
ಹಾ
ಅದಕ್ಕ ನಮ್ಮ ಅಣ್ಣನ ಮ್ಯಾಗೆ ನಮ್ಮ ಪ್ರಾಸ ಹಾಡ ಹೆಂಗ ಕೇಳು.
ಹಂಗ್ರಿವ.
ಬೀದಾರ ಬಡಿಗೆ ಬೀದಾರ ಬಡಿಗೆ ಮೂಲ್ಯಾಗ ಮೂಲ್ಯಾಗ ಬಂತು ಕೈಯಾಗ, ಬಂತು ನನ್ನ ಕೈಯಾಗ, ಬಿತ್ತ ಸಜ್ಜನ ಡೊಬ್ಬ ಪಂಚಮಿ ನಾಡ ಮ್ಯಾಗ ನಾಡಿಗೆ ದೊಡ್ಡ ನೀನು ಹುಟ್ಟಿದ ತವರಿಗೆ ಬಂದು ನಾಗಪ್ಪ ಹಾಲರೆಯವ್ವ. ಹೋಗಿ ತಂಗಿನ ಕರ್ಕೊಂಡು ಬಾ ಅಂತ ನನಗ ಕಳ್ಸ್ಯಾಳ ಅವ್ವ. ನಿನ್ನ ದಾರಿ ಕಾಯುತ್ತೆ ಮನೆಯಾಗ ಕುಂತಿರತಾಳ ಅವ್ವ. ಪಂಚಮಿಗೆ ಬಾರವ್ವ ತಂಗಿ, ಪಂಚಮಿಗೆ ಬಾರವ್ವ, ಪಂಚಮಿಗೆ ಬಾರವ್ವ ತಂಗಿ, ಪಂಚಮಿಗೆ ಬಾರವ್ವ. ಇವತ್ತ ನಾಗರ ಪಂಚಮಿ ಪಂಚಮಿಗೆ ಬಾರವ್ವ, ಇವತ್ತು ಶುಕ್ರವಾರ ನಾಗರ ಪಂಚಮಿಗೆ ಪಂಚಮಿಗೆ ಬಾರವ್ವ. ಲಗ್ನ ಮಾಡ್ಕೊಂಡು ಹೋದಾಗಿಂದ ತವರಿಗೆ ಬಂದಿಲ್ಲ. ಅವಾಗ ಅಪ್ಪಗ ನನಗ ನಿನ್ನ ಮಾರಿ ಬಂಗಾರ ಆಗ್ಯಾದವ. ನಿನ್ನ ಗಂಡನ ಅಪ್ಪನ ಪಡ್ಕೊಂಡು ತಯಾರಾಗವ್ವ, ನಿನ್ನ ಮಾವನ ಪಾದ ಹಿಡ್ಕೊಂಡು ಹೋಗೋಣ ನಡೆಯವ್ವ. ಪಂಚಮಿಗೆ ಬಾರವ್ವ ತಂಗಿ, ಪಂಚಮಿಗೆ ಬಾರವ್ವ,
ಪಂಚಮಿಗೆ ಬಾರೋ ತಂಗಿ, ಪಂಚಮಿಗೆ ಬಾರೋ. ಇವತ್ತ ಶುಕ್ರವಾರ ನಾಗರ ಪಂಚಮಿ ಹಬ್ಬಕ್ಕ ಬಾರೋ. ಇವತ್ತ ಶುಕ್ರವಾರ ನಾಗರ ಪಂಚಮಿ ಹಬ್ಬಕ್ಕ ಬಾರೋ.
ಊರಿಗೆ ಬರುವ ಸುದ್ದಿ ಗೊತ್ತಾದ್ರ ಎಲ್ಲರಿಗೆ ಆನಂದ. ನಿನ್ನ ದಾರಿ ಕಾಯಕ ಮನೆಯ ಕುಂತಿರುತ್ತಾರ ಅವ್ವ. ಹಬ್ಬ ಹುಣ್ಣಿಮೆಗೆ ಬಂದು ಹೋಗುದು ಮರಿಬೇಡ ತಂಗಿಯವ್ವ, ನಿನ್ನ ಪ್ರೀತಿ ಅಣ್ಣನ ಮ್ಯಾಗ ಯಾವತ್ತು ಇರ್ಬೇಕವ್ವ.
ಪಂಚಮಿಗೆ ಬಾರೋ ತಂಗಿ, ಪಂಚಮಿಗೆ ಬಾರೋ, ಪಂಚಮಿಗೆ ಬಾರೋ ತಂಗಿ, ಪಂಚಮಿಗೆ ಬಾರೋ. ಇವತ್ತ ಶುಕ್ರವಾರ ನಾಗರ ಪಂಚಮಿ ಹಬ್ಬಕ್ಕ ಬಾರೋ. ಇವತ್ತ ಶುಕ್ರವಾರ ನಾಗರ ಪಂಚಮಿ ಹಬ್ಬಕ್ಕ ಬಾರೋ.
ಹೌದು ಹೌದು. ಯಾಕೈತ್ರಿ ಟಾಪ್ ಗಾಡಿ?
ಬಡಿಗೆ ಮೋಲ್ಯಾಗ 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 ಬಂತು ಕೈಯಾಗ, ಬಂತು ನನ್ನ ಕೈಯಾಗ, ಸಚಿನ ಡೊಂಗುಲಾಗ. ಬಿದಾರ ಬಡಿಗೆ ಬಿದಾರ ಬಡಿಗೆ ಮೋಲ್ಯಾಗ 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 ಬಂತು ಕೈಯಾಗ. ಅದಕ್ಕೆ ತಮ್ಮ ಇರ್ಲಿ
ಹೌದ
ಚಾಲಿನ ಅಡ್ಡಿ ಅಂಕ್ಯೋ.
ಹಂಗ್ರಿವ.
ಆಕಾಶ ನಕ್ಷತ್ರ ನಾಚವಾಗತಿ ಆಗಿನಿ ಹೊಸ ಪಕ್ಷಿ, ನೋಡಿ ನಿನ್ನೆಂದು ಆದ ಕುಂಭರಾಶಿ. ಏ ಮಾವನ ಮಗಳಂದು ಮಾತಾಡಿಸ್ತೀನಿ ಹೋಗಡ ಹೊರೈಸಿ, ಅತ್ತಿಯ ಮಗಳಂದು ಮಾತಾಡಿಸ್ತೀನಿ ಹೋಗಡ ಹೊರೈಸಿ.
ತಂಗಿ ಪಂಚಮಿಗೆ ಬಾರುವ, ಇವತ್ತ ಶುಕ್ರವಾರ ನಾಗರ ಪಂಚಮಿ ಹಬ್ಬಕ್ಕ ಬಾರುವ, ಇವತ್ತ ಶುಕ್ರವಾರ ನಾಗರ ಪಂಚಮಿ ಹಬ್ಬಕ್ಕ ಬಾರುವ.
ನಿನ್ನ ಸಾಲಿನ ಗೆಳತಿಯರು ಎಲ್ಲ ನಮ್ಮನಿಗೆ ಬಂದಾರ. ನಿಮ್ಮ ತಂಗಿ ಯಾವಾಗ ಬರ್ತಾಳ ಅಂತ ಕೇಳ್ತಾರ. ನಿನ್ನ ಸಾಲಿನ ಗೆಳತಿಯರ ಜೋಡಿ ಜೋಕಾಲಿ ಆಡುವ, ಎಳ್ಳುಂಡಿ ಕೊಬ್ಬರಿ ತಿಂದು ತಂಗಿಯವ ಜೋಕಾಲಿ ಆಡುವ.
ಹಬ್ಬಕ್ಕೆ ಬಾರುವ ತಂಗಿ ಪಂಚಮಿಗೆ ಬಾರುವ, ಪಂಚಮಿಗೆ ಬಾರುವ ತಂಗಿ ಪಂಚಮಿಗೆ ಬಾರುವ, ಇವತ್ತ ಶುಕ್ರವಾರ ನಾಗರ ಪಂಚಮಿ ಹಬ್ಬಕ್ಕ ಬಾರುವ, ಇವತ್ತ ಶುಕ್ರವಾರ ನಾಗರ ಪಂಚಮಿ ಹಬ್ಬಕ್ಕ ಬಾರುವ.
ನಿನ್ನ ಗಂಡನ ಮನೆಯಾಗ ತಂಗಿ ಚಂದಾಗಿ ಇರ್ಬೇಕ. ನಿನ್ನ ಕಣ್ಣಾಗ ನೀರು ಬಂದರ ಕಳ್ಳಿಗೆ ಮುಳ್ಬರ್ದಂಗ. ಏನೇ ಕಷ್ಟ ಬಂದರ ತಂಗಿ ಸುದ್ದಿ ತಿಳಿಸವ್ವ, ನಿನ್ನ ಹೊರತ ನಮ್ಗ ಯಾರು ಗತಿ ಇಲ್ಲವ್ವ.
ಪಂಚಮಿಗೆ ಬಾರುವ ತಂಗಿ ಪಂಚಮಿಗೆ ಬಾರುವ, ಪಂಚಮಿಗೆ ಬಾರುವ ತಂಗಿ ಪಂಚಮಿಗೆ ಬಾರುವ, ಇವತ್ತ ಶುಕ್ರವಾರ ನಾಗರ ಪಂಚಮಿ ಹಬ್ಬಕ್ಕ ಬಾರುವ, ಇವತ್ತ ಶುಕ್ರವಾರ ನಾಗರ ಪಂಚಮಿ ಹಬ್ಬಕ್ಕ ಬಾರುವ.
ಅಫಜಲ್ಪುರ ತಾಲೂಕ ನೀಲೂರ ನೆಲದನ ಗಂಭೀರ ಗುರುವ. ನಿನ್ನ ತವರಿಗೆ ಬಂದು ನೀನು ನಾಗಪ್ಪ ಹಾಲರಿಯವ್ವ. ನೀಲೂರು ಅಂಬಿಕ ಸಾಹಿತ್ಯ ಬರ್ಲಕ್ಕ ಗುರುವಿನ ಆಸಾರ, ನೀಲೂರು ಅಂಬಿಕ ಸಾಹಿತ್ಯ ಬರ್ಲಕ್ಕ ಗುರುವಿನ ಆಸಾರ.
ಪಂಚಮಿಗೆ ಬಾರುವ ತಂಗಿ ಪಂಚಮಿಗೆ ಬಾರುವ, ಪಂಚಮಿಗೆ ಬಾರುವ ತಂಗಿ ಪಂಚಮಿಗೆ ಬಾರುವ, ಇವತ್ತ ಶುಕ್ರವಾರ ನಾಗರ ಪಂಚಮಿ ಹಬ್ಬಕ್ಕ ಬಾರುವ, ಇವತ್ತ ಶುಕ್ರವಾರ ನಾಗರ ಪಂಚಮಿ ಹಬ್ಬಕ್ಕ ಬಾರುವ.
ಆಕಾಶ ನಕ್ಷತ್ರ ನಾಶಾಗತಿ ಆಗಿದೆ ಹೊಸ ಪಕ್ಷಿ, ಪಂಚಮುಖದ ನಾಡು ನಿನದು ಆದ ಕುಂಬಾರಸಿ. ಏ ಮಾವನ ಮಗಳೊಂದು ಮಾತಾಡುತ್ತೀನಿ ಹೋಗಬೇಡ ಹೊರೈಸಿ, ಅತ್ತೆಯ ಮಗಳೊಂದು ಮಾತಾಡುತ್ತೀನಿ ಹೋಗಬೇಡ ಹೊರೈಸಿ.
ಪಂಚಮಿಗೆ ಬಾರುವ ತಂಗಿ ಪಂಚಮಿಗೆ ಬಾರುವ, ಪಂಚಮಿಗೆ ಬಾರುವ ತಂಗಿ ಪಂಚಮಿಗೆ ಬಾರುವ, ಇವತ್ತ ಶುಕ್ರವಾರ ನಾಗರ ಪಂಚಮಿ ಹಬ್ಬಕ್ಕ ಬಾರುವ, ಇವತ್ತ ಶುಕ್ರವಾರ ನಾಗರ ಪಂಚಮಿ ಹಬ್ಬಕ್ಕ ಬಾರುವ.